ಇಲ್ಲಿ ಸೇರಿ ಬಂದಿರುವಂಥ ನಿಮ್ಮೆಲ್ಲರಿಗೆ ನಮ್ಮ ರಕ್ಷಕನೂ ಒಡೆಯನಾಗಿರುವಂಥ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೆ ನನ್ನ ವಂದನೆಗಳು. ಪ್ರಿಯ ಸಹೋದರರೇ, ಇವತ್ತಿನ ದಿನದಲ್ಲಿ ನಾವು ಆರಿಸಿಕೊಂಡಂಥ ಅಂಶವು ಯೌವನಸ್ಥರ ಬದ್ಧತೆ ಭಾಗ ಐದರಲ್ಲಿ ಕಾನಾನ್ಯರಿಗೆ ಶಾಪಕ್ಕೆ ಕಾರಣವೇನು ಎಂಬ ಅಂಶವನ್ನು ನಾವು ಮಾತಾಡಿಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಕಾನಾನ್ಯರಿಗೆ ಶಾಪಕ್ಕೆ ಕಾರಣವೇನು, ಕಾನಾನ್ಯರು ಶಾಪಕ್ಕೆ ಕಾರಣವೇನು ಎಂಬುದಾಗಿ ನಾವು ಆಲೋಚನೆ ಮಾಡಿದರೆ, ಮೊದಲನೇದಾಗಿ ಕಾನಾನ್ಯರು ಯಾರು ಎಂಬುದಾಗಿ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಕಾನಾನ್ಯರು ಯಾರು ಅಂತ ಎಂಬುದಾಗಿ ನಾವು ನೋಡಿದ್ದೆ ಆದರೆ, ಬೈಬಲ್ನಲ್ಲಿ ಆದಿಕಾಂಡ ಎಂಬ ಪುಸ್ತಕದಲ್ಲಿ ಮೊಟ್ಟ ಮೊದಲನೇದಾಗಿ ದೇವರು ಆದಾಮನನ್ನು ನಿರ್ಮಾಣ ಮಾಡುತ್ತಾನೆ. ಆದಾಮನು ನಿರ್ಮಾಣ ಮಾಡಿದ ಮೇಲೆ ಆದಾಮನಿಗೆ ಮತ್ತು ಹವ್ವಳಿಗೆ ಇಬ್ಬರು ಮಕ್ಕಳು ಹುಡ್ತಾರೆ. ಅವ್ರು ಯಾರು? ಹೇಬೆಲನು, ಕಾಯಿಯನ್ನು. ಈ ಕಾಯಿಯನ್ನು ಏನು ಮಾಡ್ತಾನೆ ಅಂದರೆ ಹೇಬೆಲನ್ನು ಸಾಯಿಸಿ ಸಾಯಿಸ್ತಾನೆ, ಕೊಲ್ಲುತ್ತಾನೆ. ಕೊಂದು ಸಾಯಿಸಿದ ಮೇಲೆ ಆಮೇಲೆ ಆದಾಮನಿಗೆ ಮತ್ತೊಬ್ಬ ಮಗನು ಹುಡ್ತಾನೆ, ಆತನ ಹೆಸರೇ ಶೇತನು ಎಂಬುದಾಗಿ. ಈ ಶೇತನ ವಂಶ ಸ್ಥಾನದಲ್ಲಿ ನಾವು ಅಧ್ಯಯನ ಮಾಡಿದರೆ ಆದಿಕಾಂಡ ಐದನೇ ಅಧ್ಯಾಯದಲ್ಲಿ ಹತ್ತು ಜನ ಮಹಾಪುರುಷರು ನಮಗೆ ಕಾಣಬರ್ತಾರೆ. ಆ ಮತ್ ಹತ್ತು ಜನ ಮಹಾಪುರುಷರಲ್ಲಿ ಕೊನೆಯ ವ್ಯಕ್ತಿ ಆಗಿರುವಂಥವರು ಯಾರು ಎಂಬುದಾಗಿ ನಾವು ಒಂದ್ಸಲ ಓದಿಕೊಳ್ಳೋಣ. ಆದಿಕಾಂಡ ಐದನೇ ಅಧ್ಯಾಯ ಆದಿಕಾಂಡ ಐದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಲೆಮೆಕನು ನೂರ ಎಪ್ಪತ್ತೆರಡು ವರ್ಷದವನಾದಾಗ ಒಬ್ಬ ಮಗನು ಪಡೆದನು. ಯೆಹೋವನು ಶಪಿಸಿದ ಭೂಮಿಯಿಂದ ನಮಗೆ ಉಂಟಾದ ಕೈಕಷ್ಟದಲ್ಲಿಯೂ ಶ್ರಮದಲ್ಲಿಯೂ ಶ್ರಮೆಯಲ್ಲಿಯೂ ಈ ಮಗನು ನಮ್ಮನ್ನು ಉಪಶಮಗೊಳಿಸುವನು ಎಂದು ಹೇಳಿ ಅವನಿಗೆ ನೋಹ ಎಂದು ಹೆಸರಿಟ್ಟನು ಎಂಬುದಾಗಿ ನೋಡ್ತೀವಿ. ಲೆಮಾಕನಿಗೆ ಕಷ್ಟ ಬಂದಿದೆ, ಲೇಖ ಲೆಮಾಕನಿಗೆ ಸಂಕಟವಿದೆ, ದುಃಖವಿದೆ. ಆ ದುಃಖ ಸಂಕಟ ಎಂಬ ಈ ಕಾಲದಲ್ಲಿ ಅವನಿಗೆ ಲೆಮಾಕನಿಗೆ ಹುಟ್ಟಿರುವಂಥ ಮಗನೇ ನೋಹಾನನು. ನೋಹಾನ ಎಂಬ ಹೆಸರಿಗೆ ಅರ್ಥ ಸಮಾಧಾನ, ಸಮಾಧಾನ ಸಿಕ್ಕಿದೆ ನಮಗೆ ಎಂಬುದಾಗಿ, ಸಂಕಟದಿಂದ ನಮಗೆ ಬಿಡುಗಡೆಯಾಗಿದೆ ಎಂಬುದಾಗಿ ಅರ್ಥವನ್ನು ಬರುತ್ತೆ. ಈ ನೋಹಾನನು ಹತ್ತು ಜನ ಮಹಾಪುರುಷರಲ್ಲಿ ಈ ನೋಹಾನನಿಗೆ ನೋಹಾನನಿಗೆ ದೇವರು ಪ್ರತ್ಯಕ್ಷನಾಗ್ತಾನೆ. ದೇವರು ಪ್ರತ್ಯಕ್ಷನಾಗಿ ನೋಹ ಕಾಲದಲ್ಲಿ ಯಾರು ಕೂಡ ದೇವರಿಗೆ ಇಷ್ಟವಾದಂಥ ರೀತಿಯಲ್ಲಿ ನಡೆಯದೆ ತಿನ್ನುವುದಕ್ಕೂ ಕುಡಿಯುವುದಕ್ಕೂ ತಮ್ಮ ಸಮಯವನ್ನು ವೆಚ್ಚ ಮಾಡುತ್ತಾ, ಸಮಯವನ್ನು ಕಳೆಯುತ್ತಾ, ದೇವರಿಗೆ ವ್ಯತಿರೇಕವಾದಂಥ ಕಾರ್ಯಕಲಾಪಗಳಲ್ಲಿ ಕೆಲಸ ಮಾಡುತ್ತಾ, ದೇವರನ್ನು ಮರೆತು ತಮ್ಮ ಸ್ವ ತಮ್ಮ ಶರೀರ ಸಂತೋಷಕ್ಕಾಗಿ ತಮ್ಮ ವಿಂದು ವಿನೋದಗಳಿಗೆ ಸಮಯವನ್ನು ವೆಚ್ಚ ಮಾಡುತ್ತಾ ದೇವರನ್ನು ಸಂಪೂರ್ಣವಾಗಿ ನಿರಾಕರಿಸಿದ ಸ್ಥಿತಿಯಲ್ಲಿ ನೋಹಾನ ಕಾಲದ ಜನರಾಗಿದ್ದರು. ಆ ಕಾಲದಲ್ಲಿ ದೇವರಿಗೆ ಸಿಕ್ಕಿರುವಂಥ ಒಂದು ಅಮೂಲ್ಯವಾದಂಥ ವ್ಯಕ್ತಿ, ಒಂದು ಅದ್ಭುತವಾದಂಥ ವ್ಯಕ್ತಿ ನೋಹಾನನು. ನೋಹನ್ ಬಗ್ಗೆ ಈ ರೀತಿಯಲ್ಲಿರುತ್ತದೆ. ಆರನೇ ಅಧ್ಯಾಯ ಏಳನೇ ಒಂಬತ್ತನೇ ವಚನದಲ್ಲಿ ನಾವು ನೋಡ್ಕೊ ನೋಡಿಕೊಳ್ಳೋಣ. ಆದಿಕಾಂಡ ಆರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನೋಹನ ಚರಿತ್ರೆಯು, ನೋಹನು ನೀತಿವಂತನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನು ಆಗಿದ್ದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನೋಹನನು ನೀತಿವಂತನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನಾಗಿದ್ದಾನೆ. ಆತನು ನೀತಿವಂತನಾಗಿದ್ದಾನೆ, ದೇವದೃಷ್ಟಿಗೆ ಒಳ್ಳೆಯವನಾಗಿದ್ದಾನೆ, ದೇವದೃಷ್ಟಿಗೆ ನಂಬಿಗ ನಂಬಿಗಸ್ತನಾಗಿರ್ತಾನೆ. ದೇವರು ನೋಹನಿಗೆ ಪ್ರತ್ಯಕ್ಷನಾಗಿ, ಈ ಕಾಲದಲ್ಲಿ ಜನರು ತಿನ್ನಿಯುತ್ತಾ ಕುಡಿಯುತ್ತಾ ತಮ್ಮ ಕಾಲವನ್ನು ವೆಚ್ಚ ಮಾಡ್ತಾರೆ, ನೀನು ಹೋಗಿ ಅವರಿಗೆ ಸುವಾರ್ತೆಯನ್ನು ಸಾರು, ನೀನು ಹೋಗಿ ನನ್ನ ವಾಕ್ಯವನ್ನು ಅವ್ರಿಗೆ ತಿಳಿಸು. ಅವರು ಒಂದು ವೇಳೆ ಮಾರುಮನಸ್ಸು ಹೊಂದಿಕೊಂಡು ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು ನನ್ನ ಕಡೆಗೆ ತಿರುಗಿಕೊಂಡ್ರೆ ಅವರು ರಕ್ಷಣೆ ಹೊಂದುತ್ತಾರೆ. ಇಲ್ಲವಾದರೆ ನಾನು ಈ ಭೂಲೋಕಕ್ಕೆ ಜಲಪ್ರಳಯವನ್ನು ತರ್ತೀನಿ, ಜಲಪ್ರಳಯದಿಂದ ಭೂಲೋಕವನ್ನು ನಾಶ ಮಾಡ್ತೀನಿ ಎಂಬುದಾಗಿ ದೇವರು ಹೇಳಿದಾಗ, ನೋಹನನು ನಾವೇ ಕಟ್ಟುತ್ತಾ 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 ಅನೇಕ ಜನರಿಗೆ, ತನ್ನ ಸುತ್ತಮುತ್ತಲಿರುವ ಜನರಿಗೆ ಎಲ್ಲರಿಗೆ ದೇವರ ವಾಕ್ಯವನ್ನು ಸಾರ್ತಾನೆ. ದೇವರು ಈ ಥರ ಜಲಪ್ರಳಯವನ್ನು ಬರಮಾಡ್ತಾ ಇದ್ದಾನೆ, ದೇವರನ್ನು ಅರ್ಥ ಮಾಡಿಕೊಳ್ಳ್ರಿ, ದೇವರನ್ನು ತಿಳಿದುಕೊಳ್ಳ್ರಿ ಎಂಬುದಾಗಿ ಹೇಳಿದ್ರು ಕೂಡ ನೋಹನ ಅಸಹ್ಯ ಮಾಡುತ್ತಾರೆ, ನೋಹನ ಅಸಡ್ಡೆ ಮಾಡ್ತಾರೆ, ನೋಹನ್ನ ಒಂದು ನೀಚನಲ್ಲಿ ಒಬ್ಬನಂತೆ ಅಥವಾ ಅವನಿಗೆ ಬುದ್ಧಿ ಇಲ್ಲದವನು ಎಂಬುದಾಗಿ ಹೇಳಿಕೊಂಡು ತಮ್ಮ ವಿಂದು ವಿನೋದಗಳಿಗೆ ಸಾಮ ಸಮಯವನ್ನು ಕಾಲವನ್ನು ವೆಚ್ಚ ಮಾಡ್ತಾ ಇರ್ತಾರೆ. ಆ ಕಾಲದಲ್ಲಿ ದೇವರು ಒಂದು ದೊಡ್ಡ ಜಲಪ್ರಳಯವನ್ನು ಸುಮಾರು ನಲವತ್ತು ದಿನಗಳ ವರ್ಷ ಕಾ ನಲವತ್ತು ದಿನಗಳ ಕಾಲ ತನಕ ಭಯಂಕರವಾದಂಥ ಮಳೆಯನ್ನು ಸುರಿಸಿ ಜಲಪ್ರಳಯವನ್ನು ಬರಮಾಡ್ತಾನೆ. ಜಲಪ್ರಳಯ ಬ ಬರಮಾಡಿದ ಮೇಲೆ ಆಗಿನ ಕಾಲದಲ್ಲಿ ಜನರೆಲ್ಲರೂ ನಾಶವಾಗ್ತಾರೆ. ಆದರೆ ಆ ನೋಹ ಕಾಲದಲ್ಲಿ ಕೇವಲ ಎಂಟೇ ಎಂಟು ಜನ ರಕ್ಷಣೆ ಹೊಂದುತ್ತಾರೆ. ಆ ಎಂಟು ಜನ ಯಾರು ಎಂಬುದಾಗಿ ನಾವು ನೋಡಿದ್ದೆ ಆದರೆ, ನೋಹಾನನು, ನೋಹಾನ ಹೆಂಡತಿ ಪ್ಲಸ್ ನೋಹಾನನ ಮೂರು ಮಕ್ಕಳು. ಅವ್ರ ಹೆಸರೇನು? ಹತ್ತನೇ ವಚನ ಓದಿಕೊಳ್ಳೋಣ. ಆರನೇದೇ ಹತ್ತನೇ ವಚನ. ಶೇಮ್, ಹಾಮ್, ಯಾಫೆತ್ ಎಂಬವರು ಎಂಬ ಎಂಬ ಮೂವರು ಮೂರು ಮಂದಿ ಮಕ್ಕಳನ್ನು ಪಡೆದನು. ನೋಹನಿಗೆ ಶೇಮ್, ಹಾಮ್, ಯಾಫೆತ್ ಎಂಬ ಮೂವರು ಮಕ್ಕಳಿದ್ದಾರೆ. ಆ ಮೂವರಿಗೂ ಕೂಡ ಹೆಂಡತಿರಿದ್ದಾರೆ. ನೋಹಾನು ಮತ್ತು ನೋಹನ ಹೆಂಡತಿ, ಶೇಮ್, ಹಾಮ್, ಯಾಫೆತ್ ಎಂಬರು ಈ ಮೂವರು ಜನ. ಈ ಮೂವರು ಜನಗೆ ಮೂವರು ಹೆಂಡತಿರು. ಕೇವಲ ಆ ರಕ್ಷಣಾ ಎಂಬ ನಾವೆಯಿಂದ ಕೇವಲ ಎಂಟೇ ಎಂಟು ಜನ ರಕ್ಷಣೆ ಹೊಂದಿಕೊಂಡು ತಮ್ಮ ಪ್ರಾಣವನ್ನು ಕಾಪಾಡಿಕೊಂಡು ಹೊರಗೆ ಬಂದಿದ್ದಾರೆ. ಈ ಜಲಪ್ರಳಯವಾದ ಮೇಲೆ ನೋಹನ್ನು ತನ್ನ ಬದುಕುವುದಕ್ಕೆ ಕೆಲಸವನ್ನು ಮಾಡ್ತಿರುವಾಗ ಆ ಕೆಲಸ ಯಾವುದು ಎಂಬುದಾಗಿ ನಾವು ಬೈಬಲಲ್ಲಿ ನೋಡಿದ್ದೀಯಾದರೆ, ನೋಹನನು ತಾನು ಜಲಪ್ರಳಯವಾದ ಮೇಲೆ ಏನು ಕೆಲಸ ಮಾಡ್ತಾನೆ, ಆ ಬದುಕುವುದಕ್ಕೆ ಏನು ಮಾಡ್ತಾನೆ ಎಂಬುದಾಗಿ ನಾವು ನೋಡಿದ್ದೆ ಆದರೆ, ಒಂಬತ್ತನೇ ಅಧ್ಯಾಯ ಆದಿಕಾಂಡ ಒಂಬತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ನಾವು ನೋಡಿದೀಯಾದರೆ ಈ ರೀತಿಯಲ್ಲಿರ್ತದೆ.
ನೋಹಾನನು ವ್ಯವಸಾಯಗಾರನಾಗಿದ್ದನು, ಅವನೇ ದ್ರಾಕ್ಷ ತೋಟವನ್ನು ಪ್ರಾರಂಭಿಸಿದವನು ಎಂಬುದಾಗಿ. ನೋಹಾನ ಏನು ಕೆಲಸ ಮಾಡ್ತಾನೆ? ವ್ಯವಸಾಯ ಮಾಡ್ತಿರ್ತಾನೆ. ವ್ಯವಸಾಯ ಮಾಡ್ತಿರುವ ಈ ನೋಹಾನನಿಗೆ ಏನು ಮಾಡ್ತಾನೆ ಎಂಬುದಾಗಿ ನೋಡಿದರೆ, ಮೊಟ್ಟ ಮೊದಲನೇದಾಗಿ ದ್ರಾಕ್ಷ ತೋಟವನ್ನು ದ್ರಾಕ್ಷ ತೋಟವನ್ನು ಪ್ರಾರಂಭ ಮಾಡ್ತಾನೆ. ಹಂಗೆ ಕಂಟಿನ್ಯೂ ಇಪ್ಪತ್ತೊಂದನೇ ವರ್ಷ ಓದೋಣ. ಅವನು ದ್ರಾಕ್ಷಾರಸವನ್ನು ಕುಡಿಯಲು ಆಮೇಲಿರೋದ್ರಿಂದ ಗೂಡಾರದಲ್ಲಿ ಬತ್ತಲೆಯಾಗಿ ಬಿದ್ದಿದ್ದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ಒಂದು ನಿಮಗೆ ಒಂದು ಸಂದೇಹ ಬರ್ಬೋದು, ನೋಹಾನ ನೀತಿವಂತನು, ತಪ್ಪಿಲ್ಲದವನಾಗಿದ್ದಾನಲ್ಲ, ಮದ್ಯಪಾನ ಕುಡಿಯುವುದು ದೇವದೃಷ್ಟಿಗೆ ತಪ್ಪಲ್ಲ, ಆತನು ಕುಡಿದಿದ್ದಾನಲ್ಲ, ಹೌದಿಲ್ವಾ? ಆತನು ವೈನ್ ಕುಡಿದಿದ್ದಾನೆ, ದ್ರಾಕ್ಷಾರಸವನ್ನು ಕುಡಿದಿದ್ದಾನೆ, ಮತ್ತನಾಗಿ ಬಿದ್ದಿದ್ದಾನೆ, ನಿಶೆ ಏರಿದ್ರಿಂದ ಮೈ ಮೇಲಿರೋಂಥ ಬಟ್ಟೆಯು ಇದೇ ಇಲ್ಲ ಎಂಬುದನ್ನು ಕಬರಿಲ್ಲದೆ ಮಲ್ಕೊಂಡಿದ್ದಾನೆ, ಬತ್ತಲೆಯಾಗಿ ಮಲ್ಕೊಂಡಿದ್ದಾನಲ್ಲ, ನೀತಿವಂತನಾದಂಥ ನೀತಿವಂತನಂತ ಹೇಳ್ತೀರಾ, ಆತನು ಕುಡಿದಿದ್ದಾನಲ್ಲ ಎಂಬುದಾಗಿ ಪ್ರಶ್ನೆ ಬಂದರೆ ಇದಕ್ಕೆ ಉತ್ತರ ಕೂಡ ಇಲ್ಲೇ ಇದೆ. ಏನು ಇದಕ್ಕೆ ಉತ್ತರ ಏನು ಅಂತಂದರೆ, ನೋಹನ ಕಾಲಕ್ಕಿಂತ ಮುಂಚೆ ದ್ರಾಕ್ಷ ತೋಟವನ್ನು ಯಾರು ನೆಟ್ಟಿಲ್ಲ. ನೋಹನ ಕಾಲಕ್ಕಿಂತ ಮುಂಚೆ ದ್ರಾಕ್ಷ ತೋಟವನ್ನು ಯಾರು ನೆಟ್ಟಿಲ್ಲ. ಮೊಟ್ಟ ಮೊದಲನೇದಾಗಿ ದ್ರಾಕ್ಷ ತೋಟವನ್ನು ಪ್ರಾರಂಭಿಸಿದವನೇ ನೋಹಾನನು. ಆ ದ್ರಾಕ್ಷರಸವನ್ನು ಕುಡಿದ್ರೆ ಏನಾಗುತ್ತೆ ಎಂಬುದನ್ನು ಕೂಡ ಅವತ್ತಿಗೆ ಗೊತ್ತಿಲ್ಲ. ದ್ರಾಕ್ಷರಸವನ್ನು ಕುಡಿದ ಕುಡಿದ ನಂತರ ಏನಾಗುತ್ತೆ, ಅದು ನಮಗೆ ಏನಾಗುತ್ತೆ ಎಂಬುದನ್ನು ಕೂಡ ಆತಗೆ ಅರಿವಿಲ್ಲ. ಆತನು ದ್ರಾಕ್ಷ ತೋಟವನ್ನು ಹಾಕಿದ್ದಾನೆ. ದ್ರಾಕ್ಷ ತೋಟವನ್ನು ಹಾಕಿದ ಮೇಲೆ ಆ ದ್ರಾಕ್ಷ ರಸವನ್ನು ಕುಡಿದ್ರಿಂದ ಅವನು ಮತ್ತನಾಗಿ ಬಿದ್ದಿದ್ದಾನೆ. ಮತ್ತನಾಗಿ ಬಿದ್ದು ಮೈ ಮೇಲೆ ಕಬರಿಲ್ಲದ, ಬಟ್ಟೆ ಇಲ್ಲದೆ ಬತ್ತಲೆಯಾಗಿ ಮಲ್ಕೊಂಡಿದ್ದಾನೆ. ಈ ಒಂದೇ ಒಂದು ವಿಷಯದಲ್ಲಿ ನೋಹಾನನ ಆ ಥರ ನೋಹಾನನಿಗೆ ಆ ಥರ ಸಂಘಟನೆ ಸಂಭವಿಸಿದೆ. ಈ ಇದು ತದನಂತರ ನೋಹನ ಎಂದಿಗೂ ಕೂಡ ಮತ್ತೆ ಬೈಬಲಲ್ಲಿ ದ್ರಾಕ್ಷಾರಸವನ್ನು ಕುಡಿದು ಮತ್ತನಾಗಿ ವಿಷ ಮತ್ತನಾಗಿ ಬಿದ್ದಿದ್ದು ನಮಗೆ ಇಲ್ಲಿ ಕಂಡು ಬರ್ತಿಲ್ಲ. ಆ ನೀತಿವಂತನಾಗಿದ್ದ ನೋಹನನ ಆ ಅದೇ ರೀತಿಯಲ್ಲಿ ಯಾಕೆ ಕುಡಿದಿದ್ದಾನೆ ಎಂಬುದಾದರೆ, ಆತನಿಗೆ ಕುಡಿದ್ರೆ ಏನಾಗುತ್ತೆ ಎಂಬ ವಿಷಯಕ್ಕೆ ವಿಷಯವೂ ಕೂಡ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ಯಾರು ಕುಡಿದು ಈ ಥರ ಬತ್ತಿಲೆಯಾಗಿ ಮಲ್ಕೊಂಡಿದ್ದಾರೆ ಮತ್ತೆ ಸ್ಥೀಮತೆ ಇಲ್ಲ ಎಂಬುದಾಗಿ ಯಾರು ಕೂಡ ದಾಖಲಾತಿಗಳಿಲ್ಲ. ಮೊಟ್ಟ ಮೊದಲನೇದಾಗಿ ದ್ರಾಕ್ಷಿ ತೋಟವನ್ನು ಹಾಕಿದವರು ನೋಹಾನನು. ಆದರೆ ಈ ನೋಹಾನನ ಮಕ್ಕಳು, ನೋಹಾನ ಮಕ್ಕಳು ಯಾರ್ಯಾರು? ಶೇಮ್, ಹಾಮ್, ಯಾಪೆತ್ ಎಂಬರು ಮೂರು ಜನ ಮಕ್ಕಳಿದಾರಲ್ಲ. ಈ ಮೂವರು ಜನ ವ್ಯಕ್ತಿಯಲ್ಲಿ ಒಬ್ಬ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಹಾಮ್ ಎಂಬ ಈ ನೋಹಾನ ಮಗನ ಏನು ಮಾಡ್ತಾನೆ ಅಂದರೆ, ತನ್ನ ತಂದೆ ಬತ್ತಲೆ ಆಗಿರುವುದನ್ನು ನೋಡಿ ಗೇಲಿ ಮಾಡುತ್ತಾ, ಅವಮಾನ ಮಾಡುತ್ತಾ, ಅಸಹ್ಯ ಮಾಡಿಕೊಳ್ಳುತ್ತಾ ತನ್ನ ತಂದೆಯನ್ನು ಅವಮಾನ ಮಾಡ್ತಾನೆ. ನೋಡಿ ಯಾವ ರೀತಿಯಲ್ಲಿ ನಮಗೆ ಬತ್ತಲೆಯಾಗಿ ಮಲ್ಕೊಂಡಿದ್ದಾನೆ ಎಂಬುದಾಗಿ ನೋಡಿ ತಂದೆಯನ್ನು ಅವಮಾನ ಮಾಡ್ತಾನೆ. ನೋಹನಿಗೆ ಹಾಮ್ ಎಂಬ ವ್ಯಕ್ತಿ ಬಂದು ತನ್ನ ತಂದೆ ಬತ್ತಲೆಯಾಗಿರುವುದನ್ನು ಬತ್ತಲಾಗಿದ್ದಾನೆ ಎಂಬ ವಿಷಯವನ್ನು ತನ್ನ ಅಣ್ಣ ತಮ್ಮ ಅಣ್ಣಂದಿಗೆ ಮತ್ತು ತಮ್ಮಂದಿರಿಗೆ ಬಂದು ಹೇಳ್ತಾನೆ. ನಮ್ಮ ತಂದೆ ಈ ಥರ ಬತ್ತಲಾಗಿ ಮಲ್ಕೊಂಡಿದ್ದಾನೆ ಎಂಬುದು ವಿಷಯ ನಮ್ಗೆ ಗೊತ್ತು. ಹೇಳಿದ ಮೇಲೆ ಈ ಶೇಮ್ ಯಾಫೆತ್ ಎಂಬ ಈ ಇಬ್ಬರು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ನಮ್ಮ ತಂದೆಯ ಬತ್ತಲಾಗಿ ಮಲ್ಕೊಂಡಿದ್ದಾರೆ ಎಂಬ ವಿಷಯವನ್ನು ಕೂಡ ಅವರು ಕಣ್ಣಾರ ನೋಡದೆ ತಮ್ಮ ಬಟ್ಟೆಗಳನ್ನು, ಒಂದು ಬಟ್ಟೆಯನ್ನು ತಗೊಂಡು ಬಂದು ಹೆಜ್ಜೆಯನ್ನು ಹಿಂದೆ ಹಿಂದಕ್ಕೆ ಹೋಗಿ ಹಿಂಬುಕ ಹಿಮ್ಮುಖ ಮಾಡಿಕೊಂಡು ತಂದ ತಮ್ಮ ತಂದೆಯ ಬಳಿಗೆ ಹೋಗಿ ತಂದೆಯ ಮಾನವನ್ನು ಕಾಪಾಡಿ ಆ ಬಟ್ಟೆಯನ್ನು ಸುತ್ತಿ ಆ ವ್ಯಕ್ತಿಯನ್ನು ನೋಹಾನನ್ನ ಹೆಗಲ ಮೇಲೆ ಹಾಕ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು, ಹಾಂ, ವೆರಿ ಗುಡ್. ಈ ಹಾಮನ್ ವ್ಯಕ್ತಿ ತನ್ನ ತಂದೆ ಬತ್ತಿಲಾಗಿರುವುದನ್ನು ನೋಡಿ ಗೇಲಿ ಮಾಡ್ತಾನೆ, ಅಸಹ್ಯ ಮಾಡ್ತಾನೆ. ಆದರೆ ಶೇಮ್ ಯಾಫೆತ್ ಎಂಬವರು ಈ ಮಕ್ಕಳು ಏನು ಮಾಡ್ತಾರೆ ಅಂದರೆ, ತನ್ನ ತಂದೆಯ ಮಾನವನ್ನು ನೋಡದೆ, ನಮ್ಮ ತಂದೆಯ ಮಾನವನ್ನು ನೋಡದೆ ಅವರು ಬಟ್ಟೆಯನ್ನು ಸುತ್ತ ಬಟ್ಟೆಯನ್ನು ತ ಹಿಡ್ಕೊಂಡು ಹಿಮ್ಮು ಹಿಮ್ಮುಖ ಮಾಡಿಕೊಂಡು ಹಿಂಜರಿತ ನಡೀತಾ ನಡೀತಾನು ಹೋಗಿ ತಮ್ಮ ತಂದೆಯ ಮಾನವನ್ನು ಕಾಪಾಡ್ತಾರೆ. ತನ್ನ ತಂದೆಯ ಮಾನವನ್ನು ಕಾಪಾಡಿ ಆ ಬಟ್ಟೆಯನ್ನು ತಂದೆಗೆ ಸುತ್ತಿ ಆ ತಂದೆಯನ್ನು ಹೆಗಲ ಮೇಲೆ ಹಾಕ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋದ್ಮೇಲೆ ಆ ನಿಶದಿಂದ ನೋಹಾನ ಹೊರಗೆ ಬಂದ ಮೇಲೆ ಹಾಮನ್ನು ಈ ರೀತಿಯಲ್ಲಿ ನನ್ನನ್ನು ಅಸಹ್ಯ ಮಾಡಿದನೆಂಬ ವಿಷಯವನ್ನು ನೋಹಾನಿಗೆ ತಿಳಿ ಬರುತ್ತೆ. ನೋಹಾನನಿಗೆ ಈ ವಿಷಯ ತಿಳಿದು ಬಂದ ಮೇಲೆ ನೋಹಾನನ ಏನು ಮಾಡ್ತಾನೆ ಅಂತಂದರೆ ಹಾಮಾನನಿಗೆ ಶಾಪವನ್ನು ಕೊಡ್ತಾನೆ. ಒಂದ್ಸಲ ಓದಿಕೊಳ್ಳೋಣ. ಆದಿಕಾಂಡ ಒಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ನೋಹಾನನು ಆಮೇಲೆ ಆಮೇಲೆದ್ದು ಕಿರಿಮಗನು ಮಾಡಿದ್ದನ್ನು ತಿಳಿದು ಕಾನಾನನು ಶಾಪಗ್ರಸ್ತನಾಗಲಿ, ಅವನು ತನ್ನ ಅಣ್ಣ ತಮ್ಮಂದಿರಿಗೆ ದಾಸ ದಾಸನು ದಾಸನಾಗಲಿ ಅಂದನು. ಯಾರಿಗೆ ದಾಸನಾಗಬೇಕಂತಂದ್ರೆ ಹಾಮಾನನ್ ಏನು ಮಾಡ್ತಾನೆ? ಕಾನಾನನು, ಹಾಮಾನ್ ಅಂದರೆ ಕಾನಾನ ವಂಶಸ್ಥಿಗೆ ಮೂಲ ಪಿತರನನ್ನು. ಈ ಕಾನಾನಿಗೆ ಏನು ಬರಬೇಕು? ಶಾಪಗ್ರಸ್ತನಾಗಲಿ, ಕಾನಾನನು ಶಾಪಗ್ರಸ್ತನಾಗಲಿ, ಅವನು ತನ್ನ ಅಣ್ಣ ತಮ್ಮಂದಿರಿಗೆ ದಾಸನು ದಾಸನಾಗಲಿ ಅಂದನು. ಅವನು ಇನ್ನು ನುಡಿದಿನ ನುಡಿದಿದ್ದೇನೆ ಅಂದರೆ ಶೇಮನು ದೇವ ಶೇಮನ ದೇವರಾದ ಯೆಹೋವನಿಗೆ ಸ್ತೋತ್ರವಾಗಲಿ, ಕಾನಾನು ಅವರಿಗೆ ದಾಸನಾಗಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಶೇಮನು ತಂದೆಯ ಮಾನವನ್ನು ಕಾಪಾಡಿದ್ರಿಂದ ಶೇಮನಿಗೆ ಶೇಮನಿಗೆ ಏನು ಬಂತು? ದೇವರಿಂದ ಆಶೀರ್ವಾದ ಸಿಕ್ಕಿತೆ. ಆದರೆ ಹಾಮನು ದೇವರಿಗೆ ವ್ಯತಿರೇಕವಾದಂಥ ಕ್ರಿಯೆಯನ್ನು, ತಂದೆಯನ್ನು ಅಸಹ್ಯ ಮಾಡುವಂಥ ಕ್ರಿಯೆಯನ್ನು, ತಂದೆಯನ್ನು ಅವಮಾನ ಮಾಡುವಂಥ ಕ್ರಿಯೆಯನ್ನು ಮಾಡಿದ್ರಿಂದ ಹಾಮನನಿಗೆ ದೇವರಿಂದ ತಂದೆಯಿಂದ ಶಾಪ ಬಂದಿದೆ. ಈ ಹಾಮನು ಜೀವಿತ ಕಾಲ ಅಂತವರೆಗೂ ತನ್ನ ತಲತಲಾಂತರಗಳವರೆಗೂ ಶೇಮನಿಗೆ ಮತ್ತು ಯಾಪೇತನಿಗೆ ದಾಸನಾಗಿ ಬದುಕಿದ್ದಾನೆ. ಅರ್ಥ ಆಯ್ತಾ? ಈ ಹಾಮನು ಮಾಡಿರೋಂಥ ತಪ್ಪು ಏನು ಅಂತಂದರೆ, ತಂದೆಯ ಮಾನವನ್ನು ಕಾಪಾಡದೆ ತಂದೆಯನ್ನು ಅವಮಾನ ಮಾಡಿಸಿ, ತಂದೆಯನ್ನು ಗೇಲಿ ಮಾಡಿ, ತಂದೆಯನ್ನು ಅಸಹ್ಯ ಮಾಡಿ ಅವಮಾನ ಮಾಡಿದ್ರಿಂದ ತಂದೆಯಿಂದ ದೇವರಿಂದ ಅವನಿಗೆ ಶಾಪ ಬಂದಿದೆ. ದೇವರು ಈ ವಿಷಯವನ್ನು ಈ ವಿಷಯವನ್ನಿಂದ ಒಂದು ಆಜ್ಞೆಯೇ ಬಂದಿದೆ. ಏನಂತ ಬಂದಿದೆ? ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ, ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಇಪ್ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಚನ.
ಓದಿಕೊಳ್ಳೋಣ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಬದುಕುವಿ ಎಂಬುದಾಗಿ ಹೇಳಿದರೆ. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ಏನಾಗುತ್ತೆ? ಬಹುಕಾಲ ಬರ್ತದೆ. ಹಾಮನ್ ಏನು ಮಾಡಿದ್ದಾನೆ? ಸನ್ಮಾನಿಸಲಿಲ್ಲ, ಅವಮಾನ ಮಾಡಿಸಿದ್ದಾನೆ. ತಂದೆ ತಾಯಿಯನ್ನು ಅವಮಾನ ಮಾಡಿಸಿದ್ರಿಂದ ಹಾಮನಿಗೆ ಶಾಪ ಬಂದಿದೆ. ದೇವರು ಹೇಳ್ತಾನೆ, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಾವು ಬಹುಕಾಲ ಬದುಕುವಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯೌವನ ಕಾಲದಲ್ಲಿ ನಮಗೆ ಇರುವಂಥ ಒಂದು ದುಷ್ಟ ಅಥವಾ ಒಂದು ಕೆಟ್ಟ ಆಲೋಚನೆ ಏನು ಅಂತಂದರೆ, ಯೌವನ ಕಾಲದಲ್ಲಿ ತಂದೆ ತಾಯಿಗಳ ಮಾತುಗಳನ್ನು ಕೇಳುವುದಕ್ಕೆ ನಾವು ಅಷ್ಟು ಆಸಕ್ತಿಯನ್ನು ತೋರಿಸಲ್ಲ. ಯೌವನ ಕಾಲದಲ್ಲಿ ನಾವು ತಂದೆಯ ತಂದೆ ತಾಯಿಗಳ ಮಾತುಗಳಿಗೆ ನಮಗೆ ಅಸಹ್ಯವಾಗಿರ್ತದೆ. ಆ ತಂದೆ ತಾಯಿ ಮಾತುಗಳು ಎಷ್ಟು ಮಧುರವಾದಂಥ ಮಾತುಗಳು ಹೇಳಿದ್ರು ಕೂಡ ನಮ್ಮ ಕಿವಿಗೆ ಅವು ರುಚಿಕರವಾದಂಥ ಮಾತುಗಳ ಹಾಗೆ ಕಾಣಿಸ್ತಿರಲ್ಲ. ಯಾಕೆ ಎಂಬುದಾಗಿ ಹೇಳಿದ್ರೆ, ನಮ್ಮ ವಯಸ್ಸು ಆ ರೀತಿಯಲ್ಲಿರ್ತದೆ. ನಮ್ಮ ಸುತ್ತಮುತ್ತಲಿರುವಂಥ ನೇಚರ್, ನಮ್ಮ ಸುತ್ತಮುತ್ತಲಿರುವಂಥ ಒಂದು ಸರ್ಕಲ್ ಯಾವ ರೀತಿಯಲ್ಲಿ ಇರ್ತದೆ, ತಂದೆ ತಂದೆ ತಾಯಿ ಮಾತುಗಳಿಗೆ ತಿರಸ್ಕರಿಸುವಂಥ ಸ್ವಭಾವವನ್ನು ನಾವು ಈ ಲೋಕದಿಂದ ಪಡ್ಕೊಂಡಿರ್ತೇವೆ. ನಮ್ಮ ಸುತ್ತಮುತ್ತ ವಾತಾವರಣದಿಂದ ನಮಗೆ ಬಂದಿರುತ್ತದೆ. ಆದರೆ ಯೌವನ ಕಾಲದಲ್ಲಿ ಈ ಪ್ರಾಮುಖ್ಯತೆ ಯಾಕೆ ಅವಶ್ಯಕತೆ ಎಂಬುದಾಗಿ ನಾವು ನೋಡಿದ್ವಿ. ಆದರೆ ಯೌವನ ಕಾಲದಲ್ಲಿ ನಾವು ತಂದೆ ತಾಯಿಗಳನ್ನು ಜಾಸ್ತಿ ನಿರಾಕಾರ ಮಾಡುತ್ತೀವಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯೌವನ ಕಾಲದಲ್ಲಿ ನಾವು ಜಾಸ್ತಿ ತಂದೆ ತಾಯಿಗಳಿಗೆ ಅವಿಧೇಯರಾಗಿ ಬದುಕುತ್ತೀವಿ. ಯೌವನ ಕಾಲದಲ್ಲಿ ನಾವು ತಂದೆ ತಾಯಿಗೆ ಅಸಹ್ಯವಾದಂಥ ಕಾರ್ಯಗಳು ಮಾಡ್ತೀವಿ. ಯೌವನ ಕಾಲದಲ್ಲಿ ತಂದೆ ತಾಯಿಗೆ ನಾವು ಅವಮಾನ ಮಾಡುವಂಥ ಕ್ರಿಯೆಗಳು, ಕಾರ್ಯಗಳು ಮಾಡ್ತಿರ್ತೀವಿ. ಆದ್ದರಿಂದ ಈ ಯೌವ ಯೌವನ ಕಾಲದಲ್ಲಿ ತಂದೆ ತಾಯಿಗಳನ್ನು ಸನ್ಮಾನಿಸಿದರೆ, ಸನ್ ತಂದೆ ತಾಯಿಗಳ ಗೌರವ ಕೊಟ್ಟರೆ ನಮಗೆ ದೇವರಿಂದ ನಮಗೆ ಏನು ಸಿಗುತ್ತೆ? ಆಶೀರ್ವಾದ ಸಿಗುತ್ತವೆ. ನಾವು ತಂದೆ ತಾಯಿ ಮಾತುಗಳ ವ್ಯತಿರೇಕವಾದಂಥ ರೀತಿಯಲ್ಲಿ ಬದುಕುತ್ತಾ ತಂದೆ ತಾಯಿ ಮಾತುಗಳನ್ನು ನಾವು ಒಳಪಟ್ಟು ಬದುಕದೆ ತಂದೆ ತಾಯಿಗಳನ್ನ ಅವಮಾನ ಮಾಡದಿದ್ದಾದರೆ ಹೇ ಹಾಮನು ಬಂದ ಹಾಮನು ಬಂದಿರುವಂಥ ಪರಿಸ್ಥಿತಿ ಕೂಡ ನಮ್ಮದಾಗಿರುತ್ತದೆ ಪ್ರಿಯರೇ. ಅರ್ಥ ಆಗುತ್ತಾ? ಹಾಮನು ತಂದೆಯನ್ನು ತಂದೆಯನ್ನು ಅವಮಾನ ಮಾಡಿದ್ರಿಂದ ಶಾಪ ಬಂದಿದೆ. ಆದರೆ ತಂದೆ ತಾಯಿಯನ್ನು ಅವಮಾನ ಮಾಡುವಂಥ ವ್ಯಕ್ತಿಗಳಿಗೆ, ತಂದೆ ತಾಯಿಗಳನ್ನು ಅಸಹ್ಯ ಮಾಡುವಂಥ ವ್ಯಕ್ತಿಗಳಿಗೆ, ತಂದೆ ತಾಯಿಗೆ ಅಗೌರವ ಕೊಡುವಂಥ ವ್ಯಕ್ತಿಗಳಿಗೆ ಏನಾಗುತ್ತೆ ಎಂಬುದಾಗಿ ಬರೆಯಲ್ಪಟ್ಟಿದೆ, ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಓದಿಕೊಳ್ಳೋಣ. ವಿಮೋಚನ ಕಾಂಡ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದನೇ ವಚನ ಸಲ ಓದೋಣ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಒಡೆದವನಿಗೆ ಮರಣ ಶಿಕ್ಷಣೆ ಆಗಬೇಕು. ಯೌವನ ಕಾಲದಲ್ಲಿ ತಂದೆ ತಾಯಿಗಳನ್ನು ಒಡೆಯುವುದಕ್ಕೆ ನಾವು ಜಾಸ್ತಿ ಹಿಂದೆ ಮುಂದೆ ನೋಡಲ್ಲ. ಸಿಟ್ಟು ಬಂದರೆ ಸಾಕು, ತಂದೆ ಒಳ್ಳೆ ಮಾತು ಹೇಳಿದರು, ತಾಯಿ ಒಳ್ಳೆ ಮಾತು ಹೇಳಿದ್ರು ಕೂಡ ಅವು ಮಾತುಗಳನ್ನು ನಮ್ಮ ಆ ಮಾತುಗಳು ನಮ್ಮ ಕಿವಿಗೆ ರುಚಿಕರವಾದಂಥ ಮಾತುಗಳು ಅನಿಸದೆ ಏನಾಗುತ್ತೆ ಅಂತಂದರೆ ನಾವು ತಂದೆ ತಾಯಿಗಳನ್ನು ಒಡೆಯುವುದಕ್ಕೂ ಕೂಡ ಹಿಂಜರಿಯುವುದಿಲ್ಲ. ಹೌದಿಲ್ವಾ? ಆ ರೀತಿಯಲ್ಲಿದ್ದರೆ ತಂದೆ ತಾಯಿ ಮೇಲೆ ತಂದೆ ತಾಯಿಗಳನ್ನು ಒಡೆಯುವವನಿಗೆ ಏನಾಗುತ್ತೆ? ಮರಣ ಶಿಕ್ಷೆ ಆಗುತ್ತೆ. ಮತ್ತೊಂದ್ಸಲ ಓದೋಣ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಒಡೆದು ಒಡೆದವನಿಗೆ ಮರಣ ಶಿಕ್ಷೆ ಆಗಬೇಕು. ಹದಿನೇಳು ವಚನ.
ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣ ಶಿಕ್ಷೆ ಆಗಬೇಕು. ತಂದೆಯನ್ನಾಗಲಿ ತಾಯಿಯನ್ನು ದೂಷಿಸುವವನಿಗೆ ಮರಣ ಶಿಕ್ಷೆ ಆಗಿರುತ್ತೆ, ಹೌದಿಲ್ವಾ? ಯೌವನ ಕಾಲದಲ್ಲಿ ನಾವು ತಂದೆ ತಾಯಿಗಳನ್ನು ಭಾಳ ಅಗೌರವವಾಗಿ ಮಾತಾಡ್ತೀವಿ, ದ್ವೇಷಿಸುತ್ತೀವಿ. ಏ ನಮ್ಮಪ್ಪ ಯಾವಾಗಲೂ ಅದೇ ಹೇಳ್ತಾನೆ ಅಪ್ಪ, ನಮ್ಮಪ್ಪಗೆ ಬುದ್ಧಿನೇ ಇಲ್ಲ, ನಮ್ಮಮ್ಮಗೆ ಬುದ್ಧಿನೇ ಇಲ್ಲ, ಯಾವಾಗಲೂ ಇದೇ ಹೇಳ್ತಿರ್ತಾನೆ. ಅವ್ರು ಎಷ್ಟು ಒಳ್ಳೆ ಮಾತು ಹೇಳಿದ್ರು ಕೂಡ ನಮಗೆ ಯಾವ ರೀತಿಯಲ್ಲಿ ಇರ್ತದೆ, ಇದೇ ಸ್ವಭಾವ. ಯಾವಾಗಲೂ ನೋಡಿ ಹೇಳಿದ್ದೇ ಹೇಳ್ತಾನೆ ನಮ್ಮಪ್ಪ, ಯಾವಾಗಲೂ ನೋಡಿ ಹೇಳಿದ್ದೇ ಹೇಳ್ತಾಳೆ ನಮ್ಮಮ್ಮ, ಏನು ಸಾಕಾಗಿದೆ ನಮ್ಮ ಅಂತೇಳಿ ನಾವು ಈ ಥರ ನಿರುತ್ಸಾಹ ಮಾ ಭಾವನೆಯಿಂದ ತಂದೆಯ ತಾಯಿಗಳನ್ನು ನಾವು ದ್ವೇಷಿಸುತ್ತೇವೆ ದ್ವೇಷಿಸುತ್ತೇವೆ. ಈ ಮಾ ಈ ಸ್ವಭಾವವು ಹಾಮನ ಸ್ವಭಾವವಾಗಿದೆ. ಈ ಸ್ವಭಾವವು ಹಾಮನ ಸ್ವಭಾವ. ಹಾಮನಿಗಿರುವಂಥ ಆ ಸ್ವಭಾವದಿಂದ ಏನು ಬಂದಿದೆ? ಹಾಮನಿಗೆ ಶಾಪ ಬಂದಿದೆ. ನಾವು ಯೌವನ ಕಾಲದಲ್ಲಿ ಆ ಸ್ವಭಾವವನ್ನು ಧರಿಸಿಕೊಂಡು ಅದೇ ರೀತಿಯಲ್ಲಿ ನಾವು ತಂದೆ ತಾಯಿಗಳನ್ನು ಅವಮಾನ ಮಾಡಿದೀಯಾದರೆ ನಮಗೂ ಕೂಡ ಹಾಮನಿಗೆ ಬಂದ ಹಾಗೆ ನಾವು ಕೂಡ ಶಾಪಗ್ರಸ್ತರಾಗ್ತೀವಿ, ನಾವು ಕೂಡ ಇನ್ನೊಬ್ಬರಿಗೆ ದಾಸರಾಗಿ ಬದುಕುತ್ತೀವಿ. ಆದರೆ ದೇವ್ರ ಮಾತಿಗೆ ಒಳಪಟ್ಟು ದೇವರ ಮಾತಿಗೆ ಒಳಪಟ್ಟು ದೇವ್ರ ಮಾತನ್ನು ಕೇಳಿ ಕೇಳುತ್ತಾ ದೇವರಿಗೆ ವಿಧೇಯ ಮಾಡುತ್ತಾ ತಂದೆ ತಾಯಿಗಳನ್ನು ಗೌರವ ತಂದಿದ್ದ ಗೌರವವನ್ನು ತರಿಸಿದ್ದಾದರೆ, ನಮ್ಮ ಕ್ರಿಯೆಗಳಿಂದಲೂ ನಡೆಯ ನುಡಿಗಳಿಂದಲಾದರೆ ತಂದೆ ತಾಯಿಗಳಿಗೆ ನಾವು ಗೌರವ ಕೊಟ್ಟಿದ್ದೀಯಾದರೆ, ನನ್ನ ಮಗನು ಇವನು ಎಂಬುದಾಗಿ ನಾವು ಗರ್ವದಿಂದ ನಮ್ಮ ತಂದೆ ತಾಯಿಗಳಿಗೆ ಹೇಳಿಕೊಳ್ಳುವ ಒಂದು ಸ್ಥಿತಿಯನ್ನು ನಾವು ಕಲಿಸಿ ಕಲ್ಪಿಸಿಕೊಟ್ಟಿದ್ರೆ ದೇವರು ನಮ್ಮನ್ನು ಇನ್ನೂ ಉನ್ನತ ಸ್ಥಿತಿಯಲ್ಲಿ ನಮ್ಮನ್ನು ಆಶೀರ್ವಾದ ಮಾಡ್ತಾನೆ ಪ್ರಿಯರೇ. ದೇವರು ನಮ್ಮನ್ನು ಇನ್ನೂ ಉನ್ನತ ಸ್ಥಿತಿಯಲ್ಲಿ ಬೆಳೆಸ್ತಾನೆ. ನಾವು ಯೌವನ ಕಾಲದಲ್ಲಿ, ಪ್ರಾಮುಖ್ಯವಾಗಿ ಯೌವನ ಕಾಲದಲ್ಲಿ ನಾವು ತಂದೆ ತಾಯಿಗಳಿಗೆ ಭಾಳ ಭಾಳ ಅಂತಂದರೆ ಅಗೌರವ ಕೊಡುವಂಥ ವಿಷಯವಾಗಿರ್ತದೆ. ಆಗ ತಂದೆ ತಾಯಿಗಳು ಭಾಳ ಅವಮಾನ ಮಾಡುವಂಥ ಕಾರ್ಯಕಲಾಪಗಳು ಮಾಡ್ತಿರ್ತೇವೆ. ಆದ್ದರಿಂದ ಯೌವನಸ್ಥರಾಗಿದ್ದ ನಾವೆಲ್ಲರೂ ಕೂಡ ಏನು ಮಾಡಬೇಕು ಅಂತಂದರೆ ದೇವರ ಮಾತಿಗೆ ಒಳಪಟ್ಟು ತಂದೆ ತಾಯಿಗೆ ವಿಧೇಯರಾಗಿ ಬದುಕಬೇಕು, ತಂದೆ ತಾಯಿಗಳನ್ನು ಗೌರವಿಸಿ ಬದುಕಬೇಕು. ಆ ತಂದೆ ತಾಯಿಗಳನ್ನು ಗೌರವಿಸಿ ಬದುಕಿದರೆ ದೇವರಿಂದ ಶೇಮನ್ನು ಪಡ್ಕೊಂಡಿರುವ ಹಾಗೆ ಆ ಶೇಮನ್ನು ಪಡ್ಕೊಂಡಿರುವಂಥ ಹಾಗೆ ಆಶೀರ್ವಾದ ಕೂಡ ನಮಗೆ ದೇವರು ಕೊಡ್ತಾನೆ. ಈ ಶೇಮನ ಪಡ್ಕೊಂಡಿರುವಂಥ ಆಶೀರ್ವಾದ ಎಂಥದ್ದಂದರೆ, ಈ ಶೇಮನ ಸಂತಾನದಿಂದ ಒಬ್ಬ ಅಬ್ರಹಾಮನು ಬಂದಿದ್ದಾನೆ, ಈ ಶೇಮನ ಸಂತಾನದಿಂದ ಇಸಾಕನು ಬಂದಿದ್ದಾನೆ, ಈ ಶೇಮನ ಸಂತಾನದಿಂದ ಯಾಕೋಬರು ಬಂದಿದ್ದಾರೆ. ಶೇಮನ ಸಂತಾನದಿಂದ ಹನ್ನೆರಡು ಜನ ಕುಲಕರ್ತರು, ಹನ್ನೆರಡು ಜನ ಕುಲಾಧಿಪತಿಗಳಂತ ಇಸ್ರಾಯೇಲರು ಬಂದಿದ್ದಾರೆ. ಈ ಹನ್ನೆರಡು ಕುಲಾಧಿಪತಿಗಳ ಇಸ್ರಾಯೇಲರಲ್ಲಿ ಯೇಸು ಕ್ರಿಸ್ತನೆಂಬ ನೀತಿವಂತನು ನಮಗೋಸ್ಕರ ಹುಟ್ಟಿದ್ದಾನೆ ಪ್ರಿಯರೇ. ಶೇಮನು ತಂದೆ ತಾಯಿಗೆ ತಂದೆ ತಾಯಿಗೆ ಗೌರವಪಟ್ಟು ತನ್ನ ಜೀವಮಾನದಲ್ಲಿ ತಂದೆಗೆ ವಿಧೇಯನಾಗಿ ಬದುಕಿದ್ದರಿಂದ ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಂಡು ಉನ್ನತವಾದಂಥ ಸ್ಥಿತಿಯಲ್ಲನ್ನು ದೇವರು ಅವನನ್ನು ಆಶೀರ್ವಾದ ಮಾಡಿದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ, ಮತ್ತಾಯನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ನಾಲ್ಕನೇ ವಚನ ಏನಿದೆ ನೋಡಿ ಒಂದ್ಸಲ, ಮತ್ತೆ ಒಂದ್ಸಲ ನೋಡೋಣ. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣದಂಡನೆ ಆಗಬೇಕೆಂದಲೂ ದೇವರು ಹೇಳ್ತಾ ಇದ್ದೇನೆ ಪ್ರಿಯರೇ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಸನ್ಮಾನಿಸಬೇಕು. ಸನ್ಮಾನಿಸಲಿಲ್ಲ ಅಂದರೆ ಏನಾಗುತ್ತೆ? ದ್ವೇಷಿಸುವವನಿಗೆ ಏನಾಗುತ್ತೆ? ಮರಣದಂಡನೆ ಬರುತ್ತೆ. ಈ ಮರಣದಂಡೆಗೆ ನಾವು ಗುರಿಯಾಗಬಾರ್ದು ಎಂಬುದಾಗಿ ನಾವು ಅಂದ್ಕೊಂಡಿದ್ದೀಯಾದರೆ ನಾವು ಮೊದಲನೇ ಕ್ರಿಯೆ ಏನು ಮಾಡಬೇಕಂತಂದರೆ ತಂದೆ ತಾಯಿಗಳನ್ನು ಗೌರವಿಸಬೇಕು. ಹೌದಿಲ್ವಾ? ಮಕ್ಕಳು ತಂದೆ ತಾಯಿಗಳು ಒಳಪಟ್ಟು ಬದುಕುತ್ತಾರೆ, ಹೌದಿಲ್ವಾ? ಯಾವಾಗ ಯಾವ ವಯಸ್ಸಿನ ಪರ್ಟಿಕ್ಯುಲರ್ ಈ ಪೀರಿಯಡ್, ಯಾವ ಪೀರಿಯಡು ಪರ್ಟಿಕ್ಯುಲರ್ ಟೈಮ್, ಯಾವ ಟೈಮು ನಾವು ತಂದೆಗೆ ಅಗೌರವವಾಗಿ ನಡ್ಕೊಳ್ತೀವಿ ಅಂತಂದರೆ ಯೌವನ ಕಾಲದಲ್ಲೇ ನಾವು ಅಗೌರವವಾಗಿ ಜಾಸ್ತಿ ನಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಏನಕ್ಕಂತಂದರೆ ಲೋಕದ ಪ್ರಭಾವ ನಮ್ಮ ನಮ್ಮ ಮೇಲೆ ಆ ರೀತಿಯಲ್ಲಿ ಇರುತ್ತೆ, ಹೌದಿಲ್ವಾ? ಅದಕ್ಕೆ ನಾವು ಏನು ಮಾಡ್ಬೇಕಂತ ಕ್ರೈಸ್ತರಾಗಿರೋಂಥ ನಾವು, ಕ್ರೈಸ್ತರಾಗಿರುವಂಥ ಯುವಕರಾಗಿರುವಂಥ ನಾವು ಏನು ಮಾಡ್ಬೇಕಂತಂದರೆ ಬೈಬಲನ್ನು ಕಲ್ತುಕೊಳ್ಳುವಂಥ ನಾವುಗಳು ಏನಾಗಬೇಕಂದ್ರೆ ತಂದೆ ತಾಯಿಗಳನ್ನು ಸನ್ಮಾನಿಸೋರಂತಾಗಬೇಕು, ತಂದೆ ತಾಯಿಗೆ ವಿಧೇಯರಾಗಿ ಬದುಕಬೇಕು. ಲೋಕದ ಆಸೆಗಳನ್ನು, ಲೋಕದ ವಿಷಯಗಳನ್ನು ನೋಡುತ್ತಾ, ಲೋಕದ ಕ್ರಿಯೆಗಳನ್ನು ನೋಡುತ್ತಾ, ನಮ್ಮ ತಂದೆಗೆ ಏನು ಜ್ಞಾನವಿಲ್ಲವೋ, ನಮ್ಮ ತಂದೆಗೆ ತಾಯಿಗೆ ಏನು ಜ್ಞಾನವಿಲ್ಲವೋ, ಲೋಕ ಯಾವ ರೀತಿಯಲ್ಲಿ ಇರುತ್ತೆ ಎಂಬ ಅರಿವೇ ಅವ್ರಿಗಿಲ್ಲ ಎಂಬುದಾಗಿ ನಮ್ಮ ಮನಸ್ಸಿನಲ್ಲಿ ನಾವು ತಂದೆ ತಾಯಿಗಳನ್ನು ದೂಷಿಸಿಕೊಂಡ್ರೆ ನಮ್ಮನ್ನು ದೇವರು ನಾಶ ಮಾಡ್ತಾನೆ, ಮರಣಕ್ಕೆ ಗುರಿ ಮಾಡ್ತಾನೆ, ನಮ್ಮನ್ನು ದೇವರು ಶಪಿಸುತ್ತಾನೆ. ಆ ಶಪಿಸುವ ಕ್ರಿಯೆಯಲ್ಲಿ, ಆ ಶಪಿಸುವ ವ್ಯಕ್ತಿಯಲ್ಲಿ ನಾವು ಇರಬಾರ್ದು ಪ್ರಿಯರೇ. ಕ್ರೈಸ್ತವರಾಗಿರುವಂತಹ ನಾವುಗಳು, ಕ್ರೈಸ್ತರಾಗಿರುವಂಥ ಯುವಕರಾಗಿರುವಂಥ ನಾವುಗಳು ಯಾವ ರೀತಿಯಲ್ಲಿ ಇರಬೇಕು ಅಂತಂದರೆ ದೇವರಿಗೆ ಅನುಕೂಲವಾದಂಥ ಭಕ್ತಿಯನ್ನು ಅನುಸರಿಸುತ್ತಾ ತಂದೆ ತಾಯಿಗಳನ್ನು ಗೌರವ ತರುವಂಥ ಮಕ್ಕಳಾಗಿ ಇರಬೇಕು ಹೊರತು ತಂದೆ ತಾಯಿಗಳನ್ನು ಅವಮಾನ ಮಾಡುತ್ತಾ, ಗೇಲಿ ಮಾಡುತ್ತಾ, ಅವಮ ಅಸಹ್ಯ ಮಾಡುತ್ತಾ ನಾವು ಎಂದಿಗೂ ಇರಬಾರ್ದು. ಓಕೆ, ಮತ್ತೊಂದು ವಿಷಯ ಏನಂತಂದರೆ, ನಮ್ಮ ಮನೆಯಲ್ಲಿ ಯಾರಾದರೂ ತಂದೆ ಕುಡಿದಿದೆಯಾದರೆ ಮತ್ತು ಅದು ನಾವು ದೇವ್ರಿಗೆ ವ್ಯತಿರೇಕವಾದಂಥ ಕ್ರಿಯೆ ಅಲ್ಲ ಎಂಬುದಾಗಿ ನಾವು ತಂದೆ ತಾಯಿಗಳನ್ನು ಕೂಡ ಅಸಹ್ಯ ಮಾಡಿಕೊಳ್ಳಬಾರ್ದು, ಹೌದಿಲ್ವಾ? ಒಂದು ವೇಳೆ ಬಜಾರಲ್ಲಿ ನಮ್ಮ ತಂದೆ ತಾ ಕುಡಿದು ಬಜಾರಲ್ಲಿ ಅಸಹ್ಯವಾದಂಥ ಮಾತುಗಳನ್ನ ಆಡುತ್ತಾ ಜನರ ದೃಷ್ಟಿಯಲ್ಲಿ ಇನ್ನೂ ಹೀನವಾಗಿ ಮಾತಾಡೋ ಸಂಭಾಷಣೆ ಮಾಡಿದರೆ ನಾವು ಏನು ಮಾಡ್ಬೇಕು? ಆ ರೀತಿಯಲ್ಲಿ ನಮ್ಗೆ ಸಿಟ್ಟು ಬರ್ತದಲ್ಲ, ನಮ್ಮ ತಂದೆಯನ್ನು ಹೊಡಿಬೇಕಲ್ಲ, ಬಡಿಬೇಕಲ್ಲ, ಬೈಬೇಕಲ್ಲ ಎಂಬುದಾಗಿ ನಮ್ಗೆ ಆಲೋಚನೆ ಬರುತ್ತೆ. ಆದರೆ ಬೈಬಲ್ ಹೇಳುತ್ತೆ, ತಂದೆಯನ್ನು ಅವಮಾನ ಮಾಡಬೇಡ, ಆತನನ್ನು ಸೀದಾ ಮನೆಗೆ ಕರ್ಕೊಂಡೋಗಿ ಕುಂದಿರಿಸಿ, ನಿಶೆ ಏರಿದ ಮೇಲೆ ನೀನು ಈ ರೀತಿಯಲ್ಲಿ ಪ್ರವರ್ತನೆ ಮಾಡಿದ್ದೀಯಾ, ಇದು ಅಸಹ್ಯವಾರಕ ಅಸಹ್ಯವಾದಂಥ ಕ ಕ್ರಿಯೆ, ನಿನಗೆ ಅವಮಾನ, ನಮ್ಮ ಕುಟುಂಬಕ್ಕೆ ಅವಮಾನ ಎಂಬುದಾಗಿ ಮೃದುವಾದಂಥ ಮಾತುಗಳನ್ನು ಹೇಳಿದರೆ ತಂದೆಗೆ ಗೌರವ ಕೊಟ್ಟ ಹಾಗೆ ಆಗುತ್ತೆ, ತಂದೆಗೆ ಬೋಧನೆ ಮಾಡಿದವರು ಕೂಡ ಆಗುತ್ತೆ. ಆದ್ದರಿಂದ ತಂದೆಯನ್ನು ದ್ವೇಷಿಸಿ ಶಾಪರ ಶಾಪಗ್ರಸ್ತರಾಗೋಕ್ಕಿಂತ ತಂದೆಯನ್ನು ಪ್ರೀತಿಸಿ ಆ ಮಾತುಗಳನ್ನು ಮರು ಮರನೇ ದಿನ ಹೇಳಿ ಆ ಮಾತಿಗೆ ಈ ರೀತಿಯಲ್ಲಿ ನಿನ್ನ ಕ್ರಿಯೆಗಳು ಕುಡಿದು ಕುಡಿದ್ರೆ ನಿನ್ನ ನಿನ್ನ ಕ್ರಿಯೆಗಳು ಈ ರೀತಿಯಲ್ಲಿ ಇರ್ತವೆ, ಈ ರೀತಿಯಲ್ಲಿದ್ದರೆ ನಿನಗೂ ಅವಮಾನ, ನಮ್ಮ ಕುಟುಂಬಕ್ಕೂ ಕೂಡ ಅವಮಾನ ಎಂಬುದಾಗಿ ಮೃದುವಾದಂಥ ಮಾತುಗಳಿಂದ ಹೇಳಿದ್ರೆ ದೇವರು ಒಂದಾನೊಂದು ಕಾಲದಲ್ಲಿ ತಂದೆ ತಾಯಿಗಳು ಕೂಡ ಒಳ್ಳೆ ಮನಸ್ಸನ್ನು ದಯಪಾಲಿಸಿಕೊಡ್ತಾನೆ. ನಾವು ಪ್ರಾರ್ಥನೆ ಮಾಡಬೇಕು, ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಬೇಕು, ಮೃದುವಾದಂಥ ಮಾತುಗಳನ್ನು ತಂದೆ ತಾಯಿಯನ್ನು ಗೌರವಿಸುತ್ತಾ ಅವ್ರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ನಾವು ಸಂಭಾಷಣೆ ಮಾಡಬೇಕು ಹೊರತು ನಮ್ಮಪ್ಪ ಯಾವಾಗಲೂ ಕುಡಿತಾನೆ, ನಮ್ಮಪ್ಪ ಯಾವಾಗಲೂ ಈ ಥರ ಮಾಡ್ತಾನೆ, ಆ ಥರ ಮಾಡ್ತಾನೆ, ಇನ್ನೊಬ್ಬರ ಮುಂದೆ ನಮ್ಮ ತಂದೆನ ನಮ್ಮ ತಂದೆಯನ್ನು ಅವಮಾನ ಮಾಡಿ ಮಾತಾಡಿದ್ದೀ ಆದರೆ ಆ ಸ್ಥಿತಿ ಏನಾಗುತ್ತೆ? ಹಾಮನಕ್ಕೆ ಬಂದ ಹಾಗೆ ಶಾಪಗ್ರಸ್ತರು ಕೂಡ ನಾವು ಆಗ್ತೀವಿ. ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಕುಟುಂಬಸ್ಥರಿಗೆ ಯಾವಾಗಲೂ ನಾವು ನೆಗೆಟಿವ್ ಆಗಿ ಮಾತಾಡಬಾರ್ದು, ಯಾವಾಗಲೂ ನಾವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು. ಏನಾದ್ರೂ ಇದ್ದರೆ ದೇವ್ರಿಗೆ ಪ್ರಾರ್ಥಿಸೋಣ, ಏನಾದ್ರೂ ಇದ್ದರೆ ದೇವ್ರಿಗೆ ಕೇಳಿಕೊಳ್ಳೋಣ. ದೇವರು ತಕ್ಕ ಕಾಲದಲ್ಲಿ ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ನಮ್ಮ ಕುಟುಂಬದಲ್ಲಿ ದೇವರಿಗೆ ಅನುಕೂಲವಾದಂಥ ಸ್ಥಿತಿಯಲ್ಲಿ ನಡೆಸ್ತಾನೆ ಹೊರತು ನಾವು ನಮ್ಮ ಕುಟುಂಬಸ್ಥರಾಗಲಿ ಯಾರಿಗೂ ಕೂಡ ನಾವು ಅಸಹ್ಯವಾದಂಥ ಕ್ರಿಯೆಗಳು ಕಾ ಕ್ರಿಯೆಕಲಾಪಗಳಿಗೆ ನಾವು ಸಮಯವನ್ನು ಕೊಡದೆ ಅಥವಾ ಇನ್ನೊಬ್ಬರಿಗೆ ನಮ್ಮ ಇನ್ನೊಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿಗೆ ನಮ್ಮ ಕುಟುಂಬದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಡದೆ ನಾವಿರಬೇಕು. ಯೌವನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು. ಪೋಸ್ಟ್ ತಂದೆ ತಾಯಿಗಳಿಗೆ ಈ ತಂದೆ ತಾಯಿಗೆ ನಾವು ಯೌವನ ಕಾಲದಲ್ಲಿ ಯಾವ ರೀತಿಯಲ್ಲಿರಬೇಕು? ಗೌರವ ಕೊಡುವಂಥ ಮಕ್ಕಳಾಗಿರ್ಬೇಕು. ಆ ಗೌರವ ಕೊಡುವಂಥ ಮಕ್ಕಳಾದರೆ ದೇವರು ನಮ್ಮನ್ನು ಮೆಚ್ಚಿಕೊಳ್ತಾನೆ. ಎಫೆಸ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಮೊದಲನೇ ವಚನ. ಎಫೆಸ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಮೊದಲನೇ ವಚನ. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತುಗಳನ್ನು ಕೇಳಬೇಕು, ಇದು ಧರ್ಮ ಎಂಬುದಾಗಿ ಬರೆಯಲ್ಪಟ್ಟಿದೆ. ಏನು ಯಾವುದು ಧರ್ಮ ಅಂತ? ನೀವು ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತುಗಳನ್ನು ಕೇಳಬೇಕು, ಇದೇ ಧರ್ಮ, ಇದು ಧರ್ಮ. ತಂದೆ ತಾಯಿ ಮಾತು ಮಾತುಗಳನ್ನು ಕೇಳುವುದೇ ಧರ್ಮ. ತಂದೆಕ್ಕಿಂತ ನಮಗೆ ಜ್ಞಾನ ಹೆಚ್ಚಾಗಿರ್ಬೋದು, ತಂದೆಕ್ಕಿಂತ ನಮಗೆ ಏನಾದರೂ ಈ ಲೋಕದ ವ್ಯವಹಾರ ಶೈಲಿಗಳು ನಮ್ಗೆ ಗೊತ್ತಾಗಿರ್ಬೋದು. ನಮ್ಮ ನಮ್ಮ ತಂದೆ ಅನ್ಎಜುಕೇಟೆಡ್ ಆದರೂ ಕೂಡ ಅವರು ತಿಳಿದಿಲ್ಲ ಎಂಬುದನ್ನು ನಾವು ನಮ್ಮ ಜ್ಞಾನವನ್ನು ಪ್ರದರ್ಶನ ಮಾಡಿ ನಮ್ಮ ತಂದೆಗೆ ಅವಮಾನ ಮಾಡುವ ಸ್ಥಿತಿಯಲ್ಲಿ ನಾವಿರದೆ ತಂದೆ ತಾಯಿಗಳ ಮಾತುಗಳನ್ನು ಕೇಳುತ್ತಾ ಅವ್ರ ಮಾತು ಕೇಳಿ ಕೇಳಿ ನಡ್ಕೊಂಡಿದ್ದಾದರೆ ನಮಗೆ ಅದು ಧರ್ಮವಾಗಿರ್ತದೆ. ಒಂದು ವೇಳೆ ತಂದೆಗೆ ಗೊತ್ತಾಗಲಿಲ್ಲ, ಮೃದುವಾದಂಥ ಮಾತುಗಳನ್ನ ಹೇಳಿ, ಇಲ್ಲ ಈ ಥರ ಇನ್ನೂ ಒಳ್ಳೆ ರೀತಿಯಲ್ಲಿ ಬದುಕ್ಬೋದು, ನಾವು ಈ ಥರ ಬದುಕಬಹುದು, ಈ ಥರ ನಡಿಬೋದು ಎಂಬುದಾಗಿ ನಾವು ಕೂಡ ಇನ್ನು ಮೃದುವಾದಂಥ ಪ್ರೀತಿಕರವಾದಂಥ ಮಾತುಗಳು ಹೇಳಿದರೆ ತಂದೆ ಕೂಡ ಆ ಮಾತುಗಳನ್ನು ನಮ್ಮನ್ನು ಗೌರವಿಸ್ತಾನೆ, ಆ ಮಾತುಗಳನ್ನು ಕೂಡ ಅನುಸರಿಸುತ್ತಾನೆ ಹೊರತು ನಮ್ಮ ಮಾತುಗಳು ಎಂದಿಗೂ ನಿರಾಕಾರ ಮಾಡುವುದಿಲ್ಲ. ಹೌದಿಲ್ವಾ? ಅರ್ಥ ಆಗುತ್ತಾ? ನಾವು ತಂದೆ ತಾಯಿ ಮಾತುಗಳನ್ನು ಕೇಳಬೇಕು. ಮತ್ತೊಂದ್ಸಲ ಓದೋಣ. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಂದೆ ತಾಯಿಗಳ ಮಾತುಗಳನ್ನು ಕೇಳಬೇಕು, ಇದು ಧರ್ಮ. ವಾಗ್ದಾನ ಸಹಿತವಾದ ಮೊದಲನೇ ಆಜ್ಞೆ ಆಜ್ಞೆಯನ್ನು ಕೇಳಿರಿ. ವಾಗ್ದಾನ ಸಹಿತವಾದಂಥ ಮೊದಲನೇ ಆಜ್ಞೆ ಏನಂತಂದರೆ ದೇವರ ತದನಂತರ ನೆಕ್ಸ್ಟ್ ಗೌರವ ಸ್ಥಾನವನ್ನು ಹೊಂದಿಕೊಂಡಿರುವಂಥ ಯಾರು ಒಂದು ಎಂಬುದಾಗಿ ನೋಡಿದರೆ ತಂದೆ ತಾಯಿಗಳೇ. ದೇವರ ತದನಂತರ ಗೌರವ ನಾವು ಯಾರು ಕೊಡಬೇಕು, ನಾವು ಯಾರಿಗೆ ಸನ್ಮಾನಿಸಬೇಕು ಅಂತಂದರೆ ತಂದೆ ತಾಯಿಗಳನ್ನೇ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. Next continue. ನಿಮ್ಮ ನಿನ್ನ ತಂದೆಯು ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗೋದು. ಸನ್ಮಾನಿಸಿದ್ರೆ ಏನಾಗುತ್ತೆ ಅಂತೆ? ಮೇಲಾಗುತ್ತೆ. ನೀವು ಭೂಮಿಯ ಮೇಲೆ ಬಹುಕಾಲ ಬದುಕುವಿ. ಏನಾಗುತ್ತೆ? ತಂದೆ ತಾಯಿಗಳನ್ನು ಬದುಕಿ ತಂದೆ ತಾಯಿಗಳನ್ನು ಗೌರವಿಸಿದ್ರೆ ನಮ್ಗೇನಾಗುತ್ತೆ? ಮೇಲಾಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ, ನಮ್ಗೆ ಆಶೀರ್ವಾದ ಆಗುತ್ತೆ. ಮತ್ತು ಬೋನಸ್ ಆಗಿ ದೇವರು ಏನು ಕೊಡ್ತಾನೆ? ಆಯುಷ್ಯವನ್ನು ಕೂಡ ಜಾಸ್ತಿ ಕೊಡ್ತಾನೆ. ಅರ್ಥ ಆಗ್ತಾ ಇದೆ ಪ್ರಿಯರೇ? ನಮಗೆ ದೇವರು ಆಯುಷ್ಯವನ್ನು ಕೂಡ ಬಹುಮಾನವಾಗಿ ಕೊಡ್ತಾನೆ. ತಂದೆ ತಾಯಿಗಳನ್ನು ನಾವು ಪ್ರೀತಿಸಬೇಕು, ತನ್ನ ತಂದೆ ತಾಯಿಗಳನ್ನು ನಾವು ಸನ್ಮಾನಿಸಬೇಕು, ಗೌರವಿಸಬೇಕು. ಈ ಯೌವನ ಕಾಲದಲ್ಲಿ ತಂದೆ ಮಾತುಗಳಿಗೆ ವಿಧೇಯರಾಗಿ ಬದುಕಬೇಕು ಎಂಬುದಾಗಿ ನಾವು ಇವತ್ತಿನ ದಿನದಲ್ಲಿ ಆತ್ಮಿಕವಾದಂಥ ಸಂದೇಶವನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಪೋಸ್ಟ್ ನೋಡಿ, ಒಂದು ಸ್ವಲ್ಪ ಪೋಸ್ಟ್ ತೋರಿಸಿ. ಏನಿದೆ ಇವತ್ತಿನ ಅಂಶ ಏನು? ಕಾನಾನ್ಯರಿಗೆ ಶಾಪಕ್ಕೆ ಕಾರಣವೇನು? ಏನು ಕಾರಣ? ಕಾರಣ ಏನು? ತಂದೆ ತಾಯಿಯನ್ನ ತಂದೆಯನ್ನು ಅವಮಾನಿದ್ದೆ ಅವಮಾನ ಮಾಡಿದ್ದೇ ಕಾನಾನಿಗೆ ಶಾಪಗ್ರಸ್ತನು ಎಂಬುದಾಗಿ. ಕಾನಾನಿಗೆ ಶಾಪಕ್ಕೆ ಕಾರಣವೇನೆಂದರೆ ತಂದೆಯನ್ನು ಅವಮಾನ ಮಾಡಿದ್ರಿಂದಲೇ ಶಾಪ ಬಂದಿದೆ. ಈ ಕಾನಾನ್ಯರಿಗೆ ಸಂತಾನದವರು ಪೆರ್ಜಿಯರು, ಹಿವ್ವಿಯರು, ಹಿತ್ತಿಯರು ಎಂಬ ಏಳು ಜನಾಂಗದವರು ನಮ್ಗೆ ಕಾಣ್ದು ಬರ್ತಾರೆ. ಇಸ್ರಾಯೇಲರು ಐಗುಪ್ತ ದೇಶದ ಸೆರೆಯಲ್ಲಿದ್ದಾಗ ಕಾನಾನ್ ದೇಶಕ್ಕೆ ಪ್ರಯಾಣ ಮಾಡ್ತಿರುವಾಗ ಈ ಏಳು ಜನ ಜೊತೆ ಯುದ್ಧ ಮಾಡಿಕೊಂಡು ಗೆಲ್ಲುಕೊಂಡು ಹೋಗ್ತಾರೆ. ಕಾರಣ ಏನು ಅಂತಂದರೆ ಈ ಏಳು ಜನಾಂಗದವರು ಶಪಿಸಲ್ಪಟ್ಟಂಥ ಜನಾಂಗದವರು, ಕಾನಾನ್ನ ವಂಶಸ್ಥರು. ಕಾನಾನ್ಯರು ಹಾಲು ಜೇನು ಹರಿಯುವಂಥ ಆ ದೇಶದಲ್ಲಿ ಆಲ್ರೆಡಿ ವಾಸ ಮಾಡ್ತಿರ್ತಾರೆ. ಆ ದೇಶದ ಜನರನ್ನು ಖಾಲಿ ಮಾಡಿ ಈ ವಾಗ್ದಾನ ಸಹಿತವಾದಂಥ ಜನರಿಗೆ ಕೊಡೋದಕ್ಕೆ ಕಾರಣವೇನಂತಂದರೆ ಅವರು ಮೂಲ ಪಿತರನಾಗಿರುವಂಥ ಕಾನಾನನು ಅವರ ತಂದೆಗೆ ಅವಮಾನ ಮಾಡಿದ್ದಾನೆ. ಅದರಿಂದ ಶಪಿಸಲ್ಪಟ್ಟಂಥ ಜನಾಂಗದವರವರು, ಹೌದಿಲ್ವ? ಅದರಿಂದ ನಾವು ಏನಾಗಬೇಕು ಅಂತಂದರೆ ಯವನ ಕಾಲದಲ್ಲಿ ನಾವು ದೇವರಿಗೆ ಇಷ್ಟವಾದಂಥ ರೀತಿಯಲ್ಲಿ ಭಕ್ತಿಯನ್ನು ಅನುಸರಿಸುತ್ತಾ ತಂದೆ ತಾಯಿಗಳನ್ನು ಗೌರವ ಮಾಡುವ ಸ್ಥಿತಿಯಲ್ಲೇ ಇರಬೇಕು ಹೊರತು ನಾವು ದೇವರಿಗೆ ಅಸಹ್ಯವಾದಂಥ ಕ್ರಿಯೆಯನ್ನು, ದೇವರಿಗೆ ಅಸಹ್ಯವಾದಂಥ ಕಾರ್ಯಗಳನ್ನು ಮಾಡುತ್ತಾ, ತಂದೆ ತಾಯಿಗಳನ್ನು ಅವಮಾನ ಮಾಡುತ್ತಾ, ನಮ್ಮ ತಂದೆ ಕುಟುಂಬ ಗೌರವವನ್ನು ಬಜಾರಿಗೆ ತಂದು ನಾವು ಅವಮಾನ ನಮ್ಮ ನಮ್ಮನ್ನು ಮತ್ತು ನಮ್ಮ ಕುಟುಂಬಿಕರನ್ನು ಅವಮಾನ ಮಾಡಿದರೆ ದೇವರಿಂದ ನಮಗೆ ಶಾಪ ಬರುತ್ತೆ. ಆ ಶಾಪ ಬರಬಾರ್ದು, ದೇವರಿಂದ ನಾವು ಆಶೀರ್ವಾದವನ್ನು ಹೊಂದಿಕೊಳ್ಬೇಕು ಎಂಬುದಾಗಿ ನೋಡಿದೆ. ಆದರೆ ಶೇಮನ ಹಾಗೆ ದೇವರ ಶೇಮನ ಹಾಗೆ ತಂದೆ ತಾಯಿಗಳನ್ನು ಗೌರವಿಸಿಕೊ. ಶೇಮನ್ ಏನು ಮಾಡಿದ್ದಾನೆ ನೋಡೊಂದ್ಸಲ, ಆದಿಕಾಂಡ ಒಂಬತ್ತನೇ ಅಧ್ಯಾಯ. ಶೇಮನ್ ಏನು ಮಾಡಿದ್ದಾನೆ, ಆತನ ಆಶೀರ್ವಾದ ಪಡೆದುಕೊಳ್ಳೋಕ್ಕೆ ಕಾರಣವೇನು ನೋಡಿ. ಇಬ್ಬರು ಅಂತ ಯಾರ್ಯಾರಂತಂದರೆ ಶೇಮನು, ಯಾಪೇತನು. ಇವರಿಬ್ಬರು ಕಂಬಳಿಯನ್ನು ತೆಗೆದುಕೊಂಡು ತಮ್ಮಿಬ್ಬರ ಬೆನ್ನಿನ ಮೇಲೆ ಬೆನ್ನಿನ ಮೇಲೆ ಹಾಕಿಕೊಂಡು ಹಿಂದಕ್ಕೆ ನಡೆಯು ನಡೆದು ಹಿಂದಕ್ಕೆ ನಡೆದು ತಂದೆಗೆ ಒದಿಸಿ ಅವನ ಮಾನವನ್ನು ಕಾಪಾಡಿದರು. ಏನು ಮಾಡಿದರೆ? ಮತ್ತೊಂದು ಸಲ ಓದೋಣ. ಅವ ಇವರಿಬ್ಬರು ಕಂಬಳಿಯನ್ನು ತೆಗೆದುಕೊಂಡು ತಮ್ಮಿಬ್ಬರ ಬೆನ್ನಿನ ಮೇಲೆ ಹಾಕಿಕೊಂಡು ಹಿಂದಕ್ಕೆ ನಡೆಯುತ್ತಾ ತಂದೆಗೆ ಒದಿಸಿ ಅವನ ಮಾನವನ್ನು ಕಾಪಾಡಿದರು. ತಂದೆಯ ಮಾನವನ್ನು ಕಾಪಾಡಿದವರು ಇಬ್ಬರು. ಯಾರ್ಯಾರು? ಶೇಮನು, ಯಾಫೆತನು. ತಂದೆಗೆ ಅವಮಾನ ಮಾಡಿದವರು ಯಾರು? ಹಾಮಾನನು. ಹಾಮಾನನು ಅಂದರೆ ಕಾನಾನ್ಯನು. ಕಾನಾನ್ಯರಿಗೆ ಶಾಪಕ್ಕೆ ಕಾರಣವೇನೆಂದರೆ ತಂದೆಯ ಮಾನವನ್ನು ನಿರಾಕರಿಸಿ ತಂದೆಯ ಮಾನವನ್ನು ಅಗೌರವಪಡಿಸಿದ್ದಾನೆ. ಆದರೆ ಶೇಮನು ತಂದೆಯ ಮಾನವನ್ನು ಕಾಪಾಡಿದ್ದಾನೆ. ಅದರಿಂದ ಅವನಿಗೆ ಏನಾಗುತ್ತೆ ನೋಡಿ, ಅವ್ರು ಯಾವ ರೀತಿಯಲ್ಲಿ ಇರ್ತದೆ ನೋಡಿ.
ಅವರು ಯಾವ ರೀತಿಯಲ್ಲಿ ಆ ತಂದೆಯ ಮಾನವನ್ನು ಕಾಪಾಡಿದರೆ, ಇಪ್ಪತ್ತ್ಮೂರು ಮತ್ತೊಂದು ಸಲ, ಇವರಿಬ್ಬರು ಕಂಬಳಿಯನ್ನು ತೆಗೆದುಕೊಂಡು ತಮ್ಮಿಬ್ಬರ ಬೆನ್ನಿನ ಮೇಲೆ ಹಾಕಿಕೊಂಡು ಹಿಂದಕ್ಕೆ ನಡೆದು ತಂದೆಗೆ ಹೊದಿಸಿ ಅವನ ಮಾನವನ್ನು ಕಾಪಾಡಿದರು. ಅವರು ಹಿಮ್ಮುಖರಾಗಿದ್ದರಿಂದ ತಂದೆಯ ಬತ್ತಲೆಯಾಗಿದ್ದನ್ನು ಬತ್ತಲೆಯಾಗಿದ್ದನ್ನು ನೋಡಲೇ ಇಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ತಂದೆ ಬತ್ತಲೆಯಾಗಿ ಮಲ್ಕೊಂಡಿದ್ದನ್ನು ಶೇಮನು ಮತ್ತು ಹಾ ಯಾಪೆತನು ನೋಡಲೇ ಇಲ್ಲ. ತಂದೆಯ ಮಾನವನ್ನು ನೋಡದೆ ತಂದೆ ಮಾನವನ್ನು ಕಾಪಾಡಿ ಗೌರವಿಸಿದ್ದಾರೆ. ಅದರಿಂದ ಅವ್ರಿಗೆ ಶಾಪಗ್ರಸ್ತ. ಅವರು ಏನಾಗಿದ್ದಾರೆ? ದೇವರಿಂದ ಆಶೀರ್ವಾದ ವಚನವನ್ನು ಪಡೆದುಕೊಂಡಿದ್ದಾರೆ. ಇಪ್ಪತ್ತ ಆರನೇ ವಚನ ಒಂದ್ಸಲ ಓದೋಣ. ಶೇಮನ ದೇವರಾದ ಯೆಹೋವನಿಗೆ ಸ್ತೋತ್ರವಾಗಲಿ, ಕಾನಾನು ಅವನಿಗೆ ದಾಸನಾಗಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಶೇಮನಿಗೆ ದೇವರಿಂದ ಏನಾಗಿದೆ? ಆಶೀರ್ವಾದ ಬಂದಿದೆ. ಕಾನಾನಿಗೆ ದೇವರಿಂದ ಶಾಪ ಬಂದಿದೆ. ತಂದೆಯಿಂದ ಕೂಡ ಶಾಪ ಬಂದಿದೆ. ಅರ್ಥ ಆಯ್ತಾ? ನಾವು ಯೌವನ ಕಾಲದಲ್ಲಿ ತಂದೆ ತಾಯಿಗಳನ್ನು ಗೌರವಿಸುವಂಥ ಮಕ್ಕಳಾಗಬೇಕು ಹೊರತು ನಾವು ನಮ್ಮ ತಂದೆ ತಾಯಿಗಳನ್ನು ಅವಮಾನ ಸ್ಥಿತಿಯಲ್ಲಿ ಅವಮಾನ ಮಾಡುವಂಥ ಸ್ಥಿತಿಯಲ್ಲಾಗಲಿ, ನಾವು ನಮ್ಮ ಕುಟುಂಬಸ್ಥರಿಗೆ ಅವಮಾನ ಮಾಡುವಂಥ ಸ್ಥಿತಿಯಲ್ಲಾಗಲಿ ನಮ್ಮ ಕ್ರಿಯೆ ಕಲಾಪಗಳು ಇರಬಾರ್ದು, ನಮ್ಮ ನಡೆ ನುಡಿಗಳು ಇರಬಾರ್ದು. ನಾವು ಯೌವನ ಕಾಲದಲ್ಲಿ ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುತ್ತಾ, ಕುಟುಂಬವನ್ನು ಗೌರವ ಮಾಡುತ್ತಾ, ತಂದೆ ತಾಯಿಗಳನ್ನು ಸನ್ಮಾನಿಸುತ್ತಾ, ನಮ್ಮ ಗೌರವವನ್ನು ಕುಟುಂಬ ಕುಟುಂಬ ಗೌರವವನ್ನು ಕಾಪಾಡುತ್ತಾ ಯೌವನ ಕಾಲದಲ್ಲಿ ದೇವರಿಗೆ ಮೆಚ್ಚುಗೆಯಾದಂಥ ರೀತಿಯಲ್ಲಿ ಭಕ್ತಿಯನ್ನು ಅನುಸರಿಸಬೇಕೆಂಬುದಾಗಿ ಆತ್ಮೀಯ ಸಂದೇಶವನ್ನು ಕಲಿತುಕೊಂಡಿದ್ದೀವಿ. ಇವತ್ತಿನ ಅಂಶ ಏನು? ಕಾನಾನಿಗೆ ಶಾಪಕ್ಕೆ ಕಾರಣ ತಂದೆಯನ್ನು ಅವಮಾನ ಮಾಡಿದ್ರಿಂದ. ಶೇಮನಿಗೆ ಬಂದಿರುವಂಥ ಆಶೀರ್ವಾದ ಏನು? ತಂದೆಯ ಮಾನವನ್ನು ಕಾಪಾಡಿದ್ದಾನೆ, ತಂದೆಯನ್ನು ಗೌರವಿಸಿದ್ದಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅರ್ಥ ಆಯ್ತಾ? ಓಕೆ. ದೇವರು ಈ ವಾಕ್ಯವನ್ನು ನಮ್ಮ ಆತ್ಮೀಯ ಲಾಭವನ್ನು ಆತ್ಮೀಯ ಲಾಭಕ್ಕಾಗಿ ಆಶ್ವಾಸಿ ಕಾಯ್ದು ಕಾಪಾಡಲಿ.